ನಿಂತದ್ದೇ ಸತ್ಯಭಾಮ ನಿಲಯ.
ಹಾ, ನೀನ್ ಹೇಳ್ತೀವಿ ಮನೆ. ಹಾ.
ಹೌದೇನಾ?
ಹಾ.
ಕೆಲಸ ಮಾಡುವ, ಮತ್ತೆ ಆಲೋಚನೆ ಮಾಡುದು ಒಳಗೆ ಹೋಗುವಲ್ಲ.
ಎಂತ? ಹೋಗುವ ಅಡ್ಡಿಲ್ಲ.
ಯಾರು ಗಲಾಟೆ ಮಾಡಬೇಡಿ, ಅಮ್ಮ ಒಳಗಡೆ ಮಲಗಿದ್ದಾರೆ.
ಹಾ, ಕೇಳಿದೆ ನೀನ?
ಎಂತ?
ಯಾರು ಗಲಾಟೆ ಮಾಡಬೇಡಿ, ಎಮ್ಮೆ ಒಳಗಡೆ ಮಲಗಿದೆಯಂತೆ.
ಏ, ಎಮ್ಮೆ ಮಲಗಿದೆ ಅಲ್ವಾ, ಅಮ್ಮ ಮಲಗಿದ್ದಾಳೆ.
ಹ. ಅಮ್ಮ ನಂಗೆ ಎಮ್ಮೆ ನನಗೆ.
ಅಲ್ಲ, ನನಗೆ ಆಶ್ಚರ್ಯ ಆಗುದು.
ಹ? ಹ.
ಯಾವತ್ತೂ ನಾನು ಬಂದ ಕ್ಷಣದಲ್ಲಿ ತೆರೆದ ಬಾಗಿಲಿನಿಂದ ನನಗೆ ಸ್ವಾಗತ ಸಿಗ್ತಾ ಇತ್ತು.
ಹೌದೌದು.
ಮತ್ತೇನು ಬಾಗಿಲು ಹಾಕಿದ್ದಾರಲ್ಲ?
ಅಂದ್ರೆ ನೀನು ಅಂದ್ರೆ ಅಷ್ಟು ಗೌರವ, ಅದಕ್ಕೆ ಬಾಗಿಲಾಗಿದೆ.
ಏ, ಗೌರವದಿಂದ ಬಾಗಿಲು ಹಾಕುದೇನ?
ಹಾ ಹಾ, ಮತ್ತೆ?
ಅದಲ್ಲ, ಕೆಲಸ ಮಾಡುವ.
ಹಾ. ಏನ?
ಈಗ ಸರಿ, ಅದು ತಪ್ಪು ಅಂತಲ್ಲ.
ಹ. ಹ್ಮ್.
ಇತ್ತೀಚೆಗೆಲ್ಲ ಯಾರನ್ನೂ ನಂಬುವ ಹಾಗಿಲ್ಲ.
ಅಲ್ಲ,
ಯಾರ್ಯಾರೆಲ್ಲ ಎಷ್ಟೆಷ್ಟೊತ್ತಿಗೆ ಒಳ ಬಂದ್ರೆ ಕಷ್ಟ ಅಲ್ವಾ?
ಅಯ್ಯಪ್ಪ, ಭಾರಿ ಅಪಾಯ.
ಅದರಲ್ಲೂ ಸತ್ಯಭಾಮಾದೇವಿಯ ನಿಲಯ, ಎಂಟು ಮಣ ಬಂಗಾರ, ಅಷ್ಟೆಲ್ಲ ಬಂಗಾರ ಉಂಟು ಅಂತ ಗೊತ್ತಾದ್ರೆ ಹಾ ಮತ್ತೆ ಸರಿ, ನಾವು ಬಂದಿದ್ದೇವೆ ಅಂತ ಗೊತ್ತಾಗಬೇಕು ಅಂತಾದ್ರೆ ಹೇಳುವ ತೊಂದರೆ ಎಂತದ್ದು?
ಹ್ಮ್, ಹೌದೌದು. ಪಳಪಳ ಹೊಳೆ ಬಿಳುಕು, ಎಂತ ವ್ಯವಸ್ಥೆ. ಹ. ಹ. ಹೇಳಿ, ಅದಕ್ಕೇನ?
ಗೋಪಾಲಕ ಬಂದಿದ್ದಾನೆ ಅಂತ ಹೇಳ.
ಯಾರ?
ಗೋಪಾಲಕ
ಇದ ಗೋಪಾಲಕ ಬಂದಿದ್ದಾನೆ.
ಅಮ್ಮ, ಯಾರೋ ಗೋಪಾಲಕ್ಕಂತಮ್ಮ. ಹೌದಾ? ಓಯ್, ನಮ್ಮಲ್ಲಿ ದನ ಕಾಯ್ಲಿಕ್ಕೆಲ್ಲ ಜನ ಇದ್ದಾರೆ, ಮುಂದೋಗಿ. ದನ ಕಾಯ್ಲಿಕ್ಕೆ ಪುರಂದರ್ ಇದ್ದಾರೆ ನಮ್ಮಲ್ಲಿ.
ಓ,
ಈಗ
ಅವನಿಗೆ ಅದೇ ಕೆಲಸ ಈಗ.
ನನ್ ನನ್ನ ಕತೆ ಆಯ್ತಲ್ಲ, ನಿಂಗೆ ದನ ಕಾವು ಮತ್ತೆ ಎಂತ ಕೊರಿಷ್ಟ ದನ ಕಾಯಕ್.
ನನಗೆ ಕನಿಷ್ಠ ಅಲ್ಲ ಅದು.
ಹ, ದನ ಕಾಯಕ್ಕೆ ಜನ ಇದ್ದಾರೆ, ಅದಕ್ಕೂ ಬೇಡ ಅಂತ ನೀನು.
ಅದೇ ಅವರು ಹೇಳಿದ್ದೆ ಅಂತ ಸರಿ ಕೇಳಿಸ್ಕೊಂಡ್ಯಾ?
ಹ,
ಪುರಂದರಿದ್ದಾನೆ ಅಂದ್ರು.
ಆ ವಿಷಯ ಬೇಡ, ಯಾರಾದ್ರೂ ಇರ್ಲಿ, ಕಾಯುಕಲ್ವಾ, ಇರ್ಲಿ ಪಾಪ, ಒಳ್ಳೆ ರೀತಿಯಲ್ಲಿ ಕಾದ್ರೆ ಆಯ್ತು ಅಷ್ಟೇ, ಸಾಕು.
ಸರಿ ಅಲ್ವಾ?
ಹ ಹ ಹ ಹ ಹ.
ಈಗ ನೋಡುದು, ಗೋಪಾಲಕ ಏನು ಕರೆಯುವುದಕ್ಕೂ ಅದು ಒಂದೇ ಹೆಸರ.
ಹೌದಪ್ಪ.
ಮುರಳೀಧರ ಬಂದಿದ್ದಾನೆ ಅಂತ ಹೇಳು.
ಇದ ಮುತ್ತಯ್ಯ ಮುರಳೀಧರ.
ಮುತ್ತೈ ನೀನು ಅಜ್ಜ.
ಹ, ಬರೀ ಮುರಳೀಧರನ?
ಮುರಳೀಧರ
ಹಾ ಹಾ ಹಾ, ಇದ ಮುರಳೀಧರ ಬಂದಿದ್ದಾನೆ.
ಅಮ್ಮ, ಮುರಳೀಧರ ಬಂದಿದ್ದಾರಂತಮ್ಮ. ಆ ಹೌದಾ? ಓಯ್ ನೋಡಿ, ಇಲ್ಲೆಲ್ಲ ಇರುದು ಹೆಣ್ಮಕ್ಳು.
ಹ್ಮ್, ನೋ ನೋಡ್ತಾ ಇದ್ದೆ. ಹಾ,
ಇಲ್ಲಿ ಬಂದು ನೀವು ಹಾವು ಆಡಿಸ್ಬೇಡಿ, ಹೆಣ್ಮಕ್ಳೆಲ್ಲ ಹೆದರ್ಕೊಳ್ತಾರೆ. ನಿಮ್ ಹಾವು ತಗೊಂಡೋಗಿ ಎಲ್ಲಾದ್ರೂ ಕಾಡಲ್ಲಿ ಬಿಡಿ, ಆಯ್ತಾ?
ವಿಷಯ ಗೊತ್ತಾಯ್ತಾ? ಇಲ್ಲೆಲ್ಲ ಹಾವು ಬಿಡುದು ಬೇಡಂತೆ, ಹೆಣ್ಮಕ್ಳೇ ಇದ್ರಂತೆ ಹೆದರ್ಕೊಳ್ತಾರಂತೆ, ಇಲ್ಲಿ ಹಾವು ಬಿಡುದು ಬೇಡ ಅಂತಿದ್ರು.
ಯಾಕೆ ಹೀಗೆ ಹೇಳಿದ್ಲು ಅಂತ ಗೊತ್ತಾಗುದಿಲ್ಲ.
ಆ
ಯಾಕೆ ಹೀಗೆ ಹೇಳಿದ್ಲು ಅಂತ ಗೊತ್ತಾಗುದಿಲ್ಲ.
ಅಂತದಪ್ಪ ನಿನ್ನ ಬಗ್ಗೆ ಒಂದು ಅಷ್ಟೊಂದು ಭರವಸೆ ನಿನ್ನ ಬಗ್ಗೆ.
ಹಾಗೆ ಹಾಗೆಲ್ಲ ಎಲ್ಲೆಲ್ಲೆಲ್ಲ ಬಿಡುವವರೆಲ್ಲ ಅಂತ ಗೊತ್ತುಂಟು.
ಅಯ್ಯಪ್ಪ, ನೀನಾ ಬಿಡು, ಅಯ್ಯೋ ನೀನಾ,
ಕೆಲಸ ಮಾಡು,
ಹಾ, ಅಯ್ಯಯ್ಯೋ. ಹಾ ಹಾ,
ಮುರಳೀಧರ ಬೇಡ, ಚಕ್ರಧರ ಬಂದಿದ್ದಾನೆ ಅಂತ ಹೇಳು.
ಇದ ಚಕ್ರ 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 ಚಕ್ರ.
ಚಕ್ರ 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 ಅಲ್ಲ, ಚಕ್ರಧರ.
ಹಾ, ಇದು ಚಕ್ರಧರ ಬಂದಿದ್ದಾನೆ.
ಅಮ್ಮ,
ಅಯ್ಯಪ್ಪ, ಸ್ವರ ನೋಡ, ಆ ಭಿಕ್ಷುಕರು ಮನೆ ಬಾಗಿಲು ಬಂದ್ ಕಡೆ ಆಮೇ ಅಂತ ಕೂಗುದ್ರು ಹಾಗೆ.
ಯಾರೋ ಚಕ್ರಧರ ಬಂದಿದ್ದಾರಂತಮ್ಮ.
ಆಮೇ.
ಇಲ್ಲ.
ಹಾ
ಏ ದೇವ್ರೆ, ಅವರೇ. ಹೌದೌದೌದೌದು. ಆ ಓ ಕುಲಾಲ್ರೇ, ಬೇಸರ ಮಾಡ್ಕೊಳ್ಬೇಡಿ. ನಮ್ಮಲ್ಲಿ ಚಿನ್ನದ ಪಾತ್ರೆ ಉಂಟು, ಬೆಳ್ಳಿ ಪಾತ್ರೆ ಉಂಟು, ಕಂಚಿನ ಪಾತ್ರೆ ಉಂಟು.
ಹಾ
ನಿಮ್ಮ ಮಣ್ಣು ಮಡಕೆ ತಕೊಂಡೋಗಿ ಎಲ್ಲಿ ಆದ್ರೂ ಸಂತೆಗೆ ಹೋಗಿ ಒಳ್ಳೆ ವ್ಯಾಪಾರ ಆಗ್ತದೆ ಆಯ್ತಾ?
ಕುಲ ಕುಲಲ್ರ ಅಂತ ಹೇಳಿದ್ರಲ್ಲ ಅಂತ, ಅದೇ ಕುಲಲ್ರ ಅಂತ ಹೇಳಿದ್ರೆ ನಾನಾ ರೀತಿ.
ಸಂತೆಯಲ್ಲಿ ತಕೊಳ್ತಾರೆ.
ಹಾ ಮಡಿಕೆ ಎಲ್ಲ ಉಂಟಂತೆ. ಮಡಿಕೆ ಆದ್ರೂ ಕನಿಷ್ಠ ಮಾಡಬಾರ್ದು.
ವಿಷಯ ಗೊತ್ತಿಲ್ಲ.
ಮಡಿಕೆ ಅಂತ ಕನಿಷ್ಠ ಮಾಡ್ಲಿಕ್ಕಿಲ್ಲ.
ಹಾ
ಎರಡು ಮಡಿಕೆ ಬೇಕಾಗ್ತದೆ, ಹಾಗೆ ಇಟ್ಕೊಳ್ಳಿಕ್ಕೆ ಹೇಳಿ ಕೊನೆಯ ಕಾಲದಲ್ಲಿ ನಿಮ್ಮಿಬ್ಬರಿಗೆ.
ಹಾ ಅಲ್ವಾ?
ಹಾ ಹೇಳಿಬಿಟ್ಟೆ.
ಅಂದ್ರೆ ಗೊತ್ತಾಗ್ಲಿಲ್ಲ ಅವರಿಗೆ.
ಹಾ ಹಾ
ಈಗ ಹೆಸರು ಒಂದೇ ರೀತಿಯ ಹೆಸರು ಇರುವವರು ಅನೇಕ ಜನ ಇರ್ತಾರೆ, ಯಾರ್ಯಾರು ಅಂತ ಗೊತ್ತಾಗ್ಲಿಲ್ಲ.
ತುಂಬಾ ಜನ ಇದ್ದಾರೆ. ಹೌದೌದು.
ಯಾವುದು ಬೇಡ, ಒಂದು ಕೆಲಸ ಮಾಡು, ನಿನ್ನ ಗಂಡ ಶ್ರೀಕೃಷ್ಣ ಬಂದಿದ್ದಾನೆ ಅಂತ ಹೇಳು.
ಹಾ ಹಾ ಅಡ್ಡಿಲ್ಲ ಅಡ್ಡಿಲ್ಲ.
ಹಾ,
ನಿನಗ
ಹೇಳಿ ಹೇಳಿ, ಏನು ಹೇಳಿ
ಎಂತ ಇಲ್ಲ ಎಂತ ಇಲ್ಲ. ನೀ ಮಾರಾಯ ಎಷ್ಟ ಅಪಾಯ ಮಾರಾಯ, ನೀ ಹೇಳಿದಕ್ಕೆಲ್ಲ ತಲೆ ಅಲ್ಲಾಡ್ಸ್ಲಿಕ್ಕೆ ಹೋದ್ರೆ ನಮ್ಮ ಮಂಗನೇ ಮಾಡ್ತೆ ಮಾರಾಯ ನೀನ.
ಯಾಕೆ ಏನಾಯ್ತಾ?
ಎಂತದೆ
ನಿನ್ ಗಂಡ ಶ್ರೀಕೃಷ್ಣ ಬಂದಿದ್ದಾನೆ ಅಂತ ಹೇಳ.
ಹೇಳುವ ಹೇಳುವ ಹೇಳುವ.
ಯಾಕೆ?
ಅಲ್ಲಿದ್ದವ್ರು ಯಾರ? ನಮ್ದದ, ನಮ್ಮನಿದದ. ಅದ್ರ ಹತ್ರ ನಿನ್ನ ಗಂಡ ಕೃಷ್ಣ ಬಂದಿದ್ದಾನೆ, ನೀನ ಆ ನೀ ಜೋರಿದ್ದದ. ಹೇಳುವ ಹೇಳುವ ಹೇಳುವ. ಆ ನಾನು ಹೇಳುದಿಲ್ಲ.
ಏ ಹಾಗಂದ್ರೆ ನಾನು ಅವಳ ಗಂಡ ಎನ್ನುವ ಅರ್ಥ ಅಲ್ಲ, ಅವಳು ನನ್ನವಳಲ್ಲಿ ಹೇಳುವುದಲ್ವಾ?
ಹಾ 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 ಅದು ಒಂದು ಹೌದು.
ಅವಾಗ ಸರಿ ಆಗುದಿಲ್ವ ಅದು? ಹಾ,
ಇದು ಅವಳ ಗಂಡ ಕೃಷ್ಣ ಬಂದಿದ್ದಾನೆ. ಈ ಸರಿ.
ಅಮ್ಮ, ನಿಮ್ ಗಂಡ ಕೃಷ್ಣ ಅಂತೆ.
ಈಗ ನನಗೆ ಅರ್ಥ ಆಯ್ತು ಗೆಳೆಯ.
ಹಾ
ನಿದ್ದೆ ಬಂದವರನ್ನು ನಾವು ಎಬ್ಬಿಸಬಹುದು, ನಿದ್ದೆ ಬಂದವರಂತೆ ನಟಿಸಿದ್ರೆ ಎಬ್ಬಿಸುವುದು ಕಷ್ಟ.
ಹೌದೌದು, ಯಾವ ಕಾರಣಕ್ಕೂ ಆಗುದಿಲ್ಲ.
ಒಂದು ಕೆಲಸ ಮಾಡು, ಒಳಗೆ ಹೋಗುವುದು ಹೋಗುವುದೇ ತೀರ್ಮಾನ.
ಏನ್ ಮಾಡುವ? ಹಾ ಹಾ ಇದು ನೀನು ಆ ಕಡೆ ಒಳಗೋಗ, ಈ ಕಡೆ ಏನು ಅಂತ ನಾನು ನೋಡ್ಕೊಳ್ತೀನಿ.
ಆದರೆ ಇವಳಿಗೆ ಹೌದಾ?
ಹೌದೌದು. ಮತ್ ನೀನು ಮಧ್ಯದಲ್ಲೆಲ್ಲ ಬರ್ಬೇಡ ಮತ್ತೆ.
ಇಲ್ಲ ಇಲ್ಲ, ನೀನು
ಹಾ ಹಾ ಅಡ್ಡಿಲ್ಲ.
ನೀರೆ ಬಳಿಗೆ ಬಾರೆ ದಯವ ತೋರೆ ನೀರೆ ಬಳಿಗೆ ಬಾರೆ ದಯವ ತೋರೆ ಎನ್ನಲಿ, ದಯವ ತೋರೆ ಎನ್ನಲಿ, ವಾರಿಜಾಕ್ಷಿ ಮೊಗವ ತೋರೆ, ವಾರಿಜಾಕ್ಷಿ ಮುಸುಡ ತೋರೆ,
ನಿಮ್ಮದು.
ವಾರಿಜಾಕ್ಷಿ ಮೊಗವ ತೋರೆ ಪ್ರೀತಿಯಿಂದಲೇ, ವಾರಿಜಾಕ್ಷಿ ಮೊಗವ ತೋರೆ ಪ್ರೀತಿಯಿಂದಲೇ. ಬಾರೆ ಬಾರೆ.
ಓ ವಾರಿಜಾಕ್ಷಿ, ಓ ನೀರೇ, ಬಳಿ ಬಾರೆ, ಯಾಕೆ ದೂರ ನಿಂತ್ಕೊಂಡಿದೀಯ ಬಾರೆ.
ದೂರ ಮುಟ್ಬೇಡಿ, ದೂರ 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 ದೂರ.
ಅಯ್ಯೋ ನನ್ನ ಪ್ರಾರಬ್ಧ ಕರ್ಮವೇ, ಯಾವುದೋ ಒಂದು ಆಸೆ ಇಟ್ಕೊಂಡು ಇಷ್ಟೊತ್ತಿಗೆ ಇಲ್ಲಿ ಬಂದೆ, ಈಗ ದೂರ ದೂರ ಅಂತ ಹೇಳ್ತಾ ಇದ್ದೀಯಲ್ಲೇ ನೀನು. ನೀ ಮೊದ್ಲಾರು ಈ ವಿಷಯ ಹೇಳಿದೆ ನೀನು, ಎಂತ ಆಸೆ ಇಟ್ಕೊಂಡಿದ್ದೆ ನನ್ಗೆ ಗೊತ್ತುಂಟ?
ನಾನು ಹೇಳಿದ್ದೇನು?
ಹಾ,
ನಿಂತ ಸ್ಥಳದಿಂದ ದೂರ ಹೋಗಿ ಅಂತ ಹೇಳಿದ್ದು.
ಓ ಅಂತರ. ಹಾ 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 ಗೊತ್ತಿಲ್ಲ ಎಂತ ಯಾವ್ದು?
ಆ ನಿಮ್ಗೆ ಗೊತ್ತುಂಟ? ನಿಮ್ಗೆ ನಿಮ್ಗೆ ನೆನ್ಪುಂಟ ನಿಮ್ಗೆ? ಮೂರ್ ತಿಂಗಳಾಯ್ತು.
ದೇವ್ರೆ, ಎಂತಾಯ್ತು ಮೂರ್ ತಿಂಗಳ? ಏ ದೇವ್ರೆ, ನಾನು ಈ ಕಡೆ ಬರ್ಲೇ ಇಲ್ಲ, ಆದ್ರೂ ನಿಂಗೆ ಮೂರ್ ತಿಂಗಳಾಗಿ ಸುಳ್ಳಲ್ಲ. ಸತ್ಯ ಹೇಳ, ಯಾರಿಂದ ಮೂರ್ ತಿಂಗಳ? ನೀ ಸರಿ ಹೇಳ್ಬೇಕು ಮತ್ತ.
ಅಯ್ಯೋ ದೇವ್ರೇ, ಪ್ರಸನ್ನ, ಅಯ್ಯೋ ಪ್ರಸನ್ನ, ಪ್ರಸನ್ನ ಕಾಣ್ಬೇಡ ಪ್ರಸನ್ನ.
ನನಗೆ ಸ್ವಲ್ಪ ಅವ್ರ ಬಗ್ಗೆ, ನಂಗೆ ಅವ್ರ ಬಗ್ಗೆ ಸ್ವಲ್ಪ ಅನುಮಾನ ಇತ್ತು. ಕಾಲು ಸರಿ ಇಲ್ಲದೆ ಹೋದ್ರು ಇದ್ದದ್ದೇನ
ಪಾಪಿ ಮಗನೇ ಮಗನೇ.
ಇಂಥದಕ್ಕೆಲ್ಲ ತೊಂದರೆ ಮಾಡುದಿಲ್ಲ ಅಂತ. ಆ ಅವ್ರ ಬಗ್ಗೆ ನಾನು ಎಷ್ಟು ಪ್ರೀತಿ ಇಟ್ಕೊಂಡೆ, ಹೋಗಿ ಹೋಗಿ ನಿನ್ನ ನಿನ್ನ ಮೂರ್ ತಿಂಗಳ
ಅಯ್ಯೋ ದೇವ್ರೇ, ಶ್ರೀಪಾದ,
ಶ್ರೀಪಾದ ಪಾಪ ಮಾರ, ಒಳ್ಳೆ ಜನ ಅವರು. ಅವ್ರ ಹೆಸರೆಲ್ಲ ಹಾಳು ಮಾಡಿ ತೆಗಿಬೇಡ ನೀನು, ಒಳ್ಳೆ ಜನ ಅವರು. ಶ್ರೀಪಾದ ನೋಡ,
ಅಯ್ಯೋ ದೇವ್ರೇ, ರಾಘವೇಂದ್ರ,
ಅವ್ರ ಮನೆಗೆ ಹೋಗಾಯ್ತು,
ಅಯ್ಯೋ
ಇಷ್ಟು ಪ್ರಕರಣ ಮಾಡ್ಕೊಂಡು ಅವ್ರು ಹೋಗಾಯ್ತು. ಈಗ
ಅಯ್ಯೋ ಸುನೀಲ, ಸುನೀಲ,
ಯಾರು ಯಾಕೂರ ಸುಮ್ಮನೆ ಅನ್ಯಾಯ ಹೇಳ್ಬೇಡ ನೀನು. ಅವ್ರು ಎಲ್ಲಾ ವಿಷಯದಲ್ಲೂ ಇದ್ದಾರೆ, ಈ ವಿಷಯದಲ್ಲಿ ಮಾತ್ರ ಯಾವ ಕಾರಣಕ್ಕೂ ಇಲ್ಲ. ಅಂತವ್ರ ಹೆಸರು ಹಾಳು ಮಾಡಿ ತೆಗಿತೇನೆ. ಸತ್ಯ ಹೇಳ, ಯಾರಿಂದ ಮೂರ್ ತಿಂಗಳ ಹೇಳ.
ಅಯ್ಯೋ ನಯನ.
ಇವ ಇವ ನಯನ ಪಾಪ ವಯಸ್ಸೇ ಆಗ್ಲಿಲ್ಲ, ಇಂಥ ಹುಡುಗನ ಮೇಲೆ ಅಪವಾದವ, ಇನ್ನು ಬೆಳಿಲಿಲ್ಲ ಪಾಪ ಅವ. ನಾವದೇ ಓ ಅವನಿಗೂ ಒಳಗಿಂದೊಳಗ್ ಮನ್ಸು ಸುಳ್ ಸುಳ್ಳೆಲ್ಲ ಸುಳ್ ಸುಳ್ಳೆಲ್ಲ ಹೇಳ್ಬೇಡಿ ಅಂತ ಒಳಗಿಂದೊಳಗ ಅವನಿಗೂ ಮನ್ಸು. ಸತ್ಯ ಹೇಳ, ಯಾರಿಂದ ಹೇಳ, ನೀನ್ ಹೆಚ್ಚು ಮಾತಾಡ್ಬೇಡ, ಯಾರಿಂದ ಅಂತ ಹೇಳ ನೀನು.
ಓಯ್, ನಿಮ್ಗೆ ಏನಾಗಿದೆ?
ಏನಾಗಿದೆ ಕೇಳಿದ್ರೆ?
ನಾನು ಹೇಳಿದ್ದೇನು?
ಹಾ,
ನೀವು ಮನೆಗೆ ಬರ್ದೆ ಮೂರ್ ತಿಂಗಳಾಯ್ತು ಅಂತ ಹೇಳಿದ್ದು.
ಅಯ್ಯಪ್ಪ ದೇವ್ರ ದೊಡ್ಡವ, ಇದಿಷ್ಟು ವಿಷಯ ಮೊದ್ಲೇ ಹೇಳಿದ್ರೆ ಆಗುದಿಲ್ಲ ಆಗಿತ್ತೇನೆ.
ಹ್ಮ್ ನಂಗೆ ಬೇಸರ ಆಗುದಿಲ್ವ ಮತ್ತೆ?
ಎಂತಾಯ್ತು ನಿನಗೆ?
ಆ ಮತ್ತೆ ನೀವು ಆ ರೀತಿ ಹೊಡೆಯುವುದ ನನ್ಗೆ?
ಹ ಯಾವ್ದ ಆ ದಿವಸ ಏನೋ ಒಂದ್ ಸಣ್ಣ ಪ್ರಕರಣ ಆಗೋಯ್ತು, ಅದೇ ಎಲ್ಲ ಮೊದಲನೇ ಮನ್ಸಲ್ಲಿ ಇಟ್ಕೊಳ್ಳುವುದ, ಅದೆಲ್ಲ ಬಿಟ್ಬಿಡು.
ಆಗ ಹೊಡೆಯುವುದಾ? ನೋಡಿ, ನನ್ ಕೆನ್ನೆ ಬಾತ್ ಇನ್ನೂ ಹಿಡಿದು.
ಅದು ನಿನ್ ಮುಖವೇ ಹಾಗುಂಟೆ, ಅದು ದಪ್ಪ ಆಗಿದ್ದಲ್ಲ, ಅದು ನಿನ್ನ ಮುಖವೇ ಹಾಗೆ ಅದು.
ಹ್ಮ್ ಆ.